ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಹೌದೌದು, ಈ ಮಳೆಗಾಲವೇ ಈ ಸೀತೆಯ ಮನಸ್ಸನ್ನು ಬದಲಾಯಿಸಿ ನಮ್ಮ ಪ್ರಭುಗಳ ಬಳಿಗೆ ಕೊಂಡೊಯ್ಯುತ್ತದೆ.
ಇಲ್ಲ ಇಲ್ಲ ಇಲ್ಲ, ಯಾವ ಸಂದರ್ಭದಲ್ಲೂ ಈ ಸೀತೆ ಆ ರಾವಣನ ಅಂತಃಪುರಕ್ಕೆ ಸೇರುವುದಿಲ್ಲ.
ನಾನು ನಿನ್ನ ಎದುರು ಬಂದು ನಿನ್ನ ಮೇಲೆ ಬಾಣ ಪ್ರಯೋಗಿಸುವ ಅಗತ್ಯ ಕಾಣಲಿಲ್ಲ. ಈಗ ಹೇಳು ವಾಲಿ, ನಾನು ನನ್ನ ಧರ್ಮಾನುಸಾರ ನಿನ್ನನ್ನು ವಧಿಸಿದ್ದು ನೀನು ತಪ್ಪೆನ್ನುತ್ತೀಯ?
ಇಲ್ಲ ಇಲ್ಲ ಪುರುಷೋತ್ತಮ, ನಿನ್ನ ತರ್ಕ ಸರಿಯಾಗಿದೆ. ನಿನ್ನಂಥ ಧರ್ಮ ನೀತಿಗಳನ್ನು ಬಲ್ಲ ಪ್ರಾಜ್ಞನೊಡನೆ ವಾದ ಮಾಡುವ ಅರ್ಹತೆ ನನಗಿಲ್ಲ.
ಅಯ್ಯೋ, ನನ್ನ ಸ್ವಾಮಿಯನ್ನು ಕೊಂದು ಬಿಟ್ಟಿಯಲ್ಲ ಸುಗ್ರೀವ. ಸ್ವಾಮಿ,
ವಾಸ್ತವವನ್ನು ಅರಿತುಕೊಂಡು ನಿಮ್ಮ ದುಃಖವನ್ನು ನಿಯಂತ್ರಿಸಿಕೊಳ್ಳಿ ತಾಯಿ. ನಿಮ್ಮ ಸ್ಥಿತಿ ಚಿಂತಾಜನಕವಾದರೆ ವಾನರ ಕುಲವೇ ಶೋಕದಲ್ಲಿ ಮುಳುಗಿ ಹೋಗುತ್ತದೆ.
ನನ್ನ ಶೋಕಕ್ಕೆ ಅರ್ಥವೇ ಇಲ್ಲವೇ?
ಇದೆ ತಾಯಿ, ಖಂಡಿತ ಇದೆ. ಪ್ರಿಯ ಪತಿಯ ಅಗಲಿಕೆ ಶೋಕವನ್ನು ತುಂಬುತ್ತದೆ. ಹಾಗೆಂದು ಎಲ್ಲಿಯವರೆಗೆ ಶೋಕಿಸುವುದು? ನೀರಿನ ಮೇಲಿನ ಗುಳ್ಳೆಯಂತೆ ಯಾವ ಕ್ಷಣದಲ್ಲಾದರೂ ಒಡೆದು ಹೋಗುವ ಜೀವನದಲ್ಲಿ ಎಲ್ಲರೂ ತಮ್ಮ ತಮ್ಮ ಕಾಲಕ್ಕಾಗಿ ಕಾಯಬೇಕು. ಪ್ರಿಯರಾದವರು ಸತ್ತರೆಂದು ಸಾಯುತ್ತಾ ಹೋದರೆ ಲೋಕದಲ್ಲಿ ಯಾರು ಉಳಿಯುತ್ತಿದ್ದರು ತಾಯಿ?
ತತ್ವ ಉಪದೇಶಗಳಿಗೆ ದುಃಖವನ್ನು ಅಡಗಿಸುವ ಶಕ್ತಿ ಇಲ್ಲ ಹನುಮಂತ.
ಅದರಂತೆ ಶೋಕಕ್ಕೆ ಸತ್ತವರನ್ನು ಬದುಕಿಸುವ ಶಕ್ತಿಯೂ ಇಲ್ಲ. ವ್ಯಕ್ತಿಗಳು ಸಾಯುತ್ತಲೇ ಇರುತ್ತಾರೆ, ಬದುಕು ಸಾಯದೆ ನಡೆಯುತ್ತಲೇ ಇರುತ್ತದೆ. ಆ ಬದುಕಿಗೆ ನಮ್ಮ ಕರ್ತವ್ಯಗಳಿರುತ್ತವೆ. ನಿಮ್ಮ ಪುತ್ರ ಅಂಗದನ ಭವಿಷ್ಯದ ಬಗ್ಗೆ ಯಾರು ಯೋಚಿಸುತ್ತಾರೆ? ಪತ್ನಿಯಾಗಿ ಕರ್ತವ್ಯ ಪಾಲನೆ ಮಾಡಿದ ನೀವು ಮಾತೆಯಾಗಿಯೂ ಕರ್ತವ್ಯ ಪಾಲನೆ ಮಾಡಬೇಕಲ್ಲವೇ? ಮಹಾರಾಣಿ, ದುಃಖದ ತಾಪ ಅದನ್ನು ಅನುಭವಿಸಿದವರಿಗೆ ಅರ್ಥವಾಗುತ್ತದೆ. ಹೀಗೇ ಹೇಳಿವಿರೆಂದು ನನಗೆ ಗೊತ್ತು.
ಅದು ನಿಜವಲ್ಲವೇ ಹನುಮಂತ?
ನಿಜ ತಾಯಿ. ಆದರೆ ವಾಲಿಯಂತ ಮಹಾವೀರ ಮಹಾಜ್ಞಾನಿಯ ಮಡದಿಯಾದ ನೀವು ಪಾಮರನಂತೆ ಪರಿತಪಿಸುವುದು ತರವಲ್ಲವೆಂದು ನನ್ನ ಅಭಿಪ್ರಾಯ. ಚೆಲ್ಲಿ ಹೋದ ಎಣ್ಣೆಗಾಗಿ ದುಃಖಿಸದೆ ಉಳಿದ ಎಣ್ಣೆಯನ್ನು ಸುರಕ್ಷಿತಗೊಳಿಸುವುದು ವಿವೇಕವೆಂದು ನನ್ನ ಭಾವನೆ. ಅಂಗದನ ಶ್ರೇಯಸ್ಸಿಗಾಗಿ ನೀವು ನಿಮ್ಮ ದುಃಖವನ್ನು ನಿಯಂತ್ರಿಸಿಕೊಳ್ಳಬೇಕು. ಸಖಿಯರೇ, ಮಹಾರಾಣಿಯವರಿಗೆ ಕುಡಿಯಲು ನೀರು ಕೊಟ್ಟು ಉಪಚರಿಸಿ ವಾಲಿಯ ಬಳಿಗೆ ಕರೆತನ್ನಿ.
ಆಗಲಿ ಪ್ರಭು. ಸಮಾಧಾನ ಮಾಡಿಕೊಳ್ಳಿರಿ. ತೆಗೆದುಕೊಳ್ಳಿ, ಸ್ವಲ್ಪ ನೀರನ್ನಾದರೂ ಕುಡಿಯಿರಿ.
ಸೋದರ ಸುಗ್ರೀವ, ಸಮಾಧಾನ ಮಾಡಿಕೊ. ಅಣ್ಣ ತಮ್ಮಂದಿರಾದ ನಾವು ಕಡೆಯವರೆಗೂ ಪ್ರೀತಿ ಸೌಹಾರ್ದತೆಗಳಿಂದ ಸಂತೋಷವಾಗಿ ಬದುಕಬಹುದಿತ್ತು. ಆದರೆ ಆ ವಿಧಿ ನಮ್ಮನ್ನು ಶತ್ರುಗಳನ್ನಾಗಿ ಮಾಡಿಬಿಟ್ಟಿತು. ಹಿಂದೆ ನೀನು ಕಷ್ಟಪಡುತ್ತಿದ್ದಾಗ ನಾನು ಸಂತೋಷವಾಗಿದ್ದೆ. ಆದರೆ ಇಂದು ನೀನು ಸಂತೋಷ ಪಡುತ್ತಿರುವಾಗ ನಾನು ನಾನು ಇರುವುದೇ ಇಲ್ಲ. ಎಂಥ ವಿಪರ್ಯಾಸ!
ಇದಕ್ಕೆಲ್ಲ ನಾನೇ ಕಾರಣ ಅಗ್ರಜ, ನಾನೇ ಕಾರಣ. ನಾನು ಪಾಪಿ, ನಾನು ಪಾಪಿ.
ಇಲ್ಲ ಸುಗ್ರೀವ, ಇಲ್ಲ. ಪಾಪ ಪುಣ್ಯಗಳೆಲ್ಲ ನಮ್ಮದಲ್ಲ, ಆ ವಿಧಿಯದು. ಈಗ ನೀನು ವಾನರ ರಾಜ್ಯದ ಅಧಿಪತಿ, ನೀನು ನೀನು ಸುಗ್ರೀವ. ಆದರೆ ನನ್ನ ಕಡೆಯ ಒಂದು ಮಾತನ್ನು ನಡೆಸಿಕೊಳ್ಳುವುದಾಗಿ ನೀನು ನ
ಖಂಡಿತವಾಗಿ ನೆರವೇರಿಸುತ್ತೇನೆ. ಅದೇನೆಂದು ಹೇಳು ಅಗ್ರಜ. ಎಷ್ಟೇ ಕಷ್ಟವಾದರೂ ಸರಿ, ನಿನ್ನ ಆಸೆಯನ್ನು ಪೂರೈಸುತ್ತೇನೆ.
ಮಗು ಅಂಗದ, ಸುಗ್ರೀವ, ಅಂಗದನನ್ನು ನಾನು ಚಿಕ್ಕಂದಿನಿಂದ ಬಹಳ ಅಕ್ಕರೆಯಿಂದ ಸಾಕಿ ಪೋಷಿಸಿದ್ದೇನೆ.
ತಂದೆ.
ಕಷ್ಟ ನೋವುಗಳನ್ನು ಅರಿಯದ ಅಂಗದ ನನ್ನ ಏಕಮಾತ್ರ ಪುತ್ರ ನನ್ನ ಅಗಲಿಕೆಯ ನಂತರ ಕುಸಿದು ಹೋಗುತ್ತಾನೆ. ಇವನನ್ನು ನಿನ್ನ ಸ್ವಂತ ಮಗನಂತೆ ನನ್ನ ನೆನಪು ಬಾರದಂತೆ ಪಾಲಿಸಬೇಕು.
ಅಂಗದನನ್ನು ರೆಪ್ಪೆಯು ಕಣ್ಣನ್ನು ಕಾಪಾಡುವಂತೆ ಕಾಪಾಡುತ್ತೇನೆ.
ಸುಗ್ರೀವ, ಸುಗ್ರೀವ, ಅಂಗದನಿಗೆ ಇನ್ನು ಮುಂದೆ ನೀನೇ ತಂದೆ, ನೀನೇ ಒಡೆಯ, ನೀನೇ ರಕ್ಷಕ, ನೀನೇ ಸರ್ವಸ್ವ.
ಇದನ್ನು ನಿನ್ನ ಆಜ್ಞೆಯಂತೆ ಪಾಲಿಸುತ್ತೇನೆ. ಅಂಗದನನ್ನು ನೋಡಿಕೊಳ್ಳುತ್ತೇನೆ.
ಅಷ್ಟೇ ಅಲ್ಲ ಸುಗ್ರೀವ, ಸುಗ್ರೀವ, ಅಂಗದ ನನ್ನಷ್ಟೇ ಪರಾಕ್ರಮಿ. ಅವನು ರಾಕ್ಷಸರನ್ನು ಸಂಹರಿಸುವಾಗ ಮುಂದಾಳಾಗಿರುತ್ತಾನೆ.
ಅರ್ಥವಾಯಿತು ಅಗ್ರಜ.
ಅಷ್ಟೇ ಅಲ್ಲ ಸುಗ್ರೀವ, ನನ್ನ ಅಗಲಿಕೆಯಿಂದ ತಾರೆ ಎಷ್ಟು ಸಂಕಟ ಪಡುತ್ತಿದ್ದಾಳೆಂದು ನೀನೇ ಕಂಡಿರುವೆ. ಅವಳ ದುಃಖವನ್ನು ಸಂತೈಸುವ ಕೆಲಸವನ್ನು ನೀನೇ ಮಾಡಬೇಕು.
ನಿನ್ನ ಆಜ್ಞೆಯಂತೆ ನಡೆಯುತ್ತೇನೆ ಅಗ್ರಜ.
ಶ್ರೀರಾಮನ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡು, ಅದು ನಮ್ಮ ಧರ್ಮ. ಕುಮಾರ ಅಂಗದ, ಕುಮಾರ ಮಗು, ಸುಗ್ರೀವನೇ ನಿನಗೆ ರಕ್ಷಕ, ಒಡೆಯ.
ತಂದೆ,
ಅವನಿಗೆ ವಿಧೇಯನಾಗಿ ನಡೆದುಕೊಳ್ಳಬೇಕು. ಪ್ರಿಯವಾಗಲಿ ಅಪ್ರಿಯವಾಗಲಿ ಎಂದು ಅವನಿಗೆ ವಿರೋಧವಾಗಿ ನಡೆದುಕೊಳ್ಳಬಾರದು.
ಆಗಲಿ ತಂದೆ, ನಾನು ನನ್ನ ಚಿಕ್ಕಪ್ಪನ ಆಜ್ಞೆಯಂತೆ ನಡೆದುಕೊಳ್ಳುತ್ತೇನೆ.
ಮಗು ಅಂಗದ, ಸುಗ್ರೀವನ ಸ್ನೇಹಿತರೊಡನೆ ಸ್ನೇಹ ಮಾಡು, ಅವನ ಶತ್ರುಗಳೊಡನೆ ಮಿತ್ರತ್ವ ಬೇಡ.
ನಿಮ್ಮ ಮಾತಿನಂತೆಯೇ ನಡೆದುಕೊಳ್ಳುತ್ತೇನೆ.
ಆಗಲಿ, ನಾನು ಹೇಳಬೇಕಾಗಿದ್ದೆಲ್ಲ ಹೇಳಿ ಆಯಿತು. ನಾನಿನ್ನು ಬರುತ್ತೇನೆ ಸುಗ್ರೀವ. ರಾಮಚಂದ್ರ, ರಾಮಚಂದ್ರ.
ರಾಮ ಚಂದ್ರ ರಾಮ ಚಂದ್ರ ರಾಮ.
ಅಗ್ರಜ! ತಂದೆ! ಅಗ್ರಜ! ತಂದೆ!
ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು. ರಾಮ ಶರದ ಮಹಾಘಾತಕ್ಕೆ ಧರೆಗೆ ಉರುಳಿಹನು. ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು. ರಾಮ ಶರದ ಮಹಾಘಾತಕ್ಕೆ ಧರೆಗೆ ಉರುಳಿಹನು. ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು. ಜಗವ ಗೆಲುವ ಮಹಾಬಲನು ವಾನರ ಕುಲಕ್ಕೆ ದೊರೆಯಾದವನು. ಜಗವ ಗೆಲುವ ಮಹಾಬಲನು ವಾನರ ಕುಲಕ್ಕೆ ದೊರೆಯಾದವನು. ಸೋದರ ದ್ವೇಷದಿ ಮಿತಿಯನು ಮೀರಿ ರಾಮನ ಬಾಣದಿ ಕೊನೆಯಾಗಿಹನು. ಸೋದರ ದ್ವೇಷದಿ ಮಿತಿಯನು ಮೀರಿ ರಾಮನ ಬಾಣದಿ ಕೊನೆಯಾಗಿಹನು. ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು. ಸತಿ ತಾರೆ ದುಃಖಕ್ಕೆ ಕೊನೆಯೇ ಇಲ್ಲ, ತನಯ ಅಂಗದಗೆ ನಾಥನು ಇಲ್ಲ. ಸತಿ ತಾರೆ ದುಃಖಕ್ಕೆ ಕೊನೆಯೇ ಇಲ್ಲ, ತನಯ ಅಂಗದಗೆ ನಾಥನು ಬಲವೇನಿದ್ದರೂ ಎಣೆಯೇ ಇಲ್ಲ, ದೈವಕ್ಕೆ ಧರ್ಮಕ್ಕೆ ಎದುರಿಲ್ಲ. ಬಲವೇನಿದ್ದರೂ ಎಣೆಯೇ ಇಲ್ಲ, ದೈವಕ್ಕೆ ಧರ್ಮಕ್ಕೆ ಎದುರಿಲ್ಲ. ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು, ರಾಮ ಶರದ ಮಹಾಘಾತಕ್ಕೆ ಧರೆಗೆ ಉರುಳಿಹನು. ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು, ಧರೆಗೆ ಉರುಳಿಹನು.
ಎಷ್ಟೇ ದುಃಖಿಸಿದರೂ ಹೋದ ಜೀವ ಹಿಂತಿರುಗಿ ಬರುವುದಿಲ್ಲ. ಸಮಾಧಾನ ತಾಳು ಮಹಾತಾಯಿ.
ಆಂಜನೇಯ, ಪತಿಯ ಪ್ರೇಮವನ್ನು ಶಾಶ್ವತವಾಗಿ ಕಳೆದುಕೊಂಡ ನಾನು ಹೇಗೆ ತಾನೇ ಸಮಾಧಾನ ತಾಳಲಿ?
ಅನ್ಯ ಮಾರ್ಗವಿಲ್ಲ ಮಹಾರಾಣಿ. ವಾಲಿಯ ಅಗಲಿಕೆಯಿಂದ ನೀವು ಮಾತ್ರವಲ್ಲ, ಸಕಲ ವಾನರ ಸಮೂಹವೇ ದುಃಖಿಸುತ್ತಿದೆ. ಅವನ ಸದ್ಗುಣಗಳನ್ನು ನೆನೆದು ಅವನಿಗೆ ಗೌರವ ಸಲ್ಲಿಸಿ ಮುಂದಿನ ಕರ್ತವ್ಯಗಳತ್ತ ಗಮನವಿಡುವುದೇ ನಮ್ಮೆಲ್ಲರ ಕರ್ತವ್ಯ.
ಹನುಮಂತ, ನಿನ್ನ ಮಾತು ಸತ್ಯವೆಂದು ಅರಿವಾದರೂ ಈ ಹಾಳು ಜೀವ ವಾಲಿ ಇಲ್ಲದೆ ಬದುಕಲು ಇಷ್ಟಪಡುತ್ತಿಲ್ಲ.
ಮಹಾರಾಣಿ, ವಿಪರೀತ ನಿರ್ಧಾರ ಮಾಡಿ ಅನುಚಿತ ಕಾರ್ಯ ಮಾಡಬಾರದು. ನಾನು ಮೊದಲೇ ಹೇಳಿದಂತೆ ಅವನಿಗಾಗಿ, ಉಳಿದ ವಾನರರ ಹಿತಕ್ಕಾಗಿ ನೀವು ನಿಮ್ಮ ದುಃಖವನ್ನು ನುಂಗಲೇಬೇಕು. ದುಃಖ ಪಶ್ಚಾತ್ತಾಪಗಳಿಂದ ನೊಂದಿರುವ ಈ ಸುಗ್ರೀವ ಮತ್ತು ಅಂಗದನನ್ನು ನೀವೇ ಸಂತೈಸಬೇಕು.
ಹನುಮಂತ, ಈಗ ನಾನು ಯಾರಿಗೂ ಏನನ್ನು ಹೇಳುವ ಪರಿಸ್ಥಿತಿಯಲ್ಲಿಲ್ಲ. ನಾನು ನನ್ನ ದುಃಖದಲ್ಲೇ ಕುಸಿದು ಹೋಗಿದ್ದೇನೆ.
ನೀವು ಅಸಹಾಯಕಳೆಂದು ಭಾವಿಸಬಾರದು ಮಹಾರಾಣಿ. ನಿಮ್ಮ ಮಗ ಅಂಗದನೇ ಕಪಿ ಸಾಮ್ರಾಜ್ಯವನ್ನು ನಿಮ್ಮ ಮಾರ್ಗದರ್ಶನದಲ್ಲೇ ಆಳಲಿ. ಅಂಗದ ಪುತ್ರನಾಗಿ ವಾಲಿಗೆ ಸೂಕ್ತವಾದ ಅಂತ್ಯ ಸಂಸ್ಕಾರವನ್ನು ನಡೆಸಿ ನಂತರ ಪಟ್ಟಾಭಿಷಕ್ತನಾಗಲಿ. ಮಗನ ಅಭ್ಯುದಯದಿಂದ ನಿಮ್ಮ ದುಃಖ ಶಮನವಾಗುತ್ತದೆ.
ಆಂಜನೇಯ, ಜ್ಞಾನಿಯಾದ ನೀನು ಹೀಗೆ ಹೇಳಬಹುದೇ? ಪತಿಯ ಸಾವನ್ನು ತುಂಬುವುದು ಯಾರಿಂದ ಸಾಧ್ಯ? ವಾಲಿಯಂತಹ ಪತಿಯನ್ನು ಕಳೆದುಕೊಂಡವಳಿಗೆ ಬೇರೆ ಯಾವುದು ಶಾಂತಿಯು ಕೊಡಲಾರದು.
ಅದು ನಿಜ ಮಹಾರಾಣಿ. ಆದರೆ ಕಿಷ್ಕಿಂದೆಯ ಒಡತಿಯಾಗಿ, ಅಂಗದನ ಹಿತಚಿಂತಕಳಾಗಿ ಆ ದುಃಖವನ್ನು ಸ್ವಲ್ಪ ಮಟ್ಟಿಗಾದರೂ ಮರೆಯಬೇಕು.
ಆಂಜನೇಯ, ನನಗೆ ರಾಜ್ಯದ ಒಡೆತನದ ಬಯಕೆ ಇಲ್ಲ. ಅಂಗದನು ಆ ಹೊರೆಯನ್ನು ಹೊರಲಾರ. ಸುಗ್ರೀವನಿಗೆ ಆ ಸಾಮರ್ಥ್ಯವಿದೆ. ಎಲ್ಲ ಮುಂದಿನ ಕಾರ್ಯಗಳನ್ನು ಅವನೇ ಮಾಡಲಿ.
ಅಂಗದನನ್ನು ಸಿಂಹಾಸನಕ್ಕೇರಿಸಿ ನಾನು ಮಾಡಿದ ಪಾಪ ಕಾರ್ಯಗಳಿಗೆ ಪ್ರಾಯಶ್ಚಿತ್ತ ಅನುಭವಿಸುತ್ತೇನೆ.
ಬೇಡ ಬೇಡ ಸುಗ್ರೀವ, ವಿಧಿ ಸಂಕಲ್ಪ. ನನ್ನ ಸ್ವಾಮಿ ಹೇಳಿದಂತೆ ಸಹೋದರರು ಶತ್ರುಗಳಾಗುವಂತಾಯಿತು. ಇನ್ನು ಅಂಗದನಿಗೆ ನೀನೇ ಬಂಧು, ನೀನೇ ಆಶ್ರಯ.
ಅಂದರೆ ನಿಮ್ಮ ನಿರ್ಧಾರವೇನು ಮಹಾರಾಣಿ?
ನನ್ನ ದುಃಖದಲ್ಲಿ ನಾನು ಮುಳುಗಿ ಹೋಗುತ್ತೇನೆ. ನನ್ನ ಪತಿಯ ನೆನಪಿನಲ್ಲೇ ನಾನು ಮುಗಿದು ಹೋಗುತ್ತೇನೆ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ.
ರಾಘವ, ರಾಮಚಂದ್ರ, ಮಹಾನುಭಾವ, ವಾಲಿಯ ಸಾವಿನಿಂದ ತಳಮಳಿಸುತ್ತಿರುವ ತಾರೆಯ ದುಃಖವನ್ನು ನಾನು ನೋಡಲಾರೆ. ಎಷ್ಟು ಹೇಳಿದರೂ ಅವಳು ಶಾಂತಳಾಗುತ್ತಿಲ್ಲ. ಅವಳು ಪತಿ ವಿಯೋಗದಿಂದ ಸಾವನ್ನೇ ಎದುರು ನೋಡುತ್ತಿರುವಂತಿದೆ. ತಾಯಿ ಇಲ್ಲದ ಮೇಲೆ ಅಂಗದನು ಬದುಕಿರುತ್ತಾನೆಯೇ? ಅವರಿಬ್ಬರು ಇಲ್ಲದ ಮೇಲೆ ನಾನಿದ್ದು ಏನು ಪ್ರಯೋಜನ?
ಸುಗ್ರೀವ, ಇದೇನಿದು? ವೀರನಾದ ನೀನು ಹೀಗೆ ಪಾಮರನಂತೆ ಪ್ರಲಾಪಿಸುವುದೇ?
ರಾಮಚಂದ್ರ, ನನ್ನ ಕ್ರೋಧದ ಪರಿಣಾಮ ಇಷ್ಟು ದಾರುಣವಾಗಿರುತ್ತದೆ ಎಂದು ನಾನು ಭಾವಿಸಿರಲಿಲ್ಲ. ನಾನು ನನ್ನ ಸೋದರನ ಸಾವಿನೊಡನೆ ಅಗ್ನಿ ಪ್ರವೇಶ ಮಾಡುವುದು ಒಳಿತೆಂದು ಕಾಣುತ್ತದೆ.
ಸುಗ್ರೀವ, ದುಃಖಕ್ಕೆ ದಾಸನಾದರೆ ಅದು ವಿವೇಕವನ್ನು ನುಂಗುತ್ತದೆ, ಕರ್ತವ್ಯವನ್ನು ಕಡೆಗಣಿಸುವಂತೆ ಮಾಡುತ್ತದೆ.
ಇಲ್ಲ ರಾಮಚಂದ್ರ, ನನ್ನ ಕರ್ತವ್ಯವನ್ನು ನಾನು ಮರೆತಿಲ್ಲ. ನಾನಿಲ್ಲದಿದ್ದರೂ ನಿನ್ನ ಕಾರ್ಯವು ನೆರವೇರುತ್ತದೆ. ನನ್ನ ವಾನರ ವೀರರು ನಿನ್ನ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ನಿನ್ನ ಪತ್ನಿ ಸೀತೆಯನ್ನು ಹುಡುಕುತ್ತಾರೆ. ಕುಲನಾಶಕನಾದ ನಾನು ಅಗ್ನಿ ಪ್ರವೇಶ ಮಾಡಲು ದಯಮಾಡಿ ಅನುಮತಿ ನೀಡು.
ಸುಗ್ರೀವ, ಆವೇಶದ ನಿರ್ಧಾರ ತರವಲ್ಲ.
ವಾಲಿ ಮಹಾವೀರ, ಧೀಮಂತ. ಅವನು ತಪ್ಪು ಮಾಡಲಿಲ್ಲ, ನೀನು ತಪ್ಪು ಮಾಡಲಿಲ್ಲ. ವಿಧಿಯೇ ನಿಮ್ಮಿಬ್ಬರಿಂದ ಈ ತಪ್ಪು ಮಾಡಿಸಿಬಿಟ್ಟಿತು. ಅದಕ್ಕಾಗಿ ವಾಲಿಯೊಂದಿಗೆ ನೀನಾಗಲಿ ತಾರೆಯಾಗಲಿ ಸಾಯುವುದು ಅರ್ಥಹೀನ. ನಾನು ತಾರೆಯನ್ನು ಸಮಾಧಾನಪಡಿಸುತ್ತೇನೆ. ಈ ಹುಚ್ಚು ನಿರ್ಧಾರವನ್ನು ತೊರೆದು ನೀನು ಸಮಾಧಾನ ತಂದುಕೋ. ತಾರಾ, ಈ ಲೋಕದಲ್ಲಿ ಯಾರು ಶಾಶ್ವತವಾಗಿರುತ್ತಾರೆ? ಎಲ್ಲರೂ ಹೋಗಲೇಬೇಕಲ್ಲವೇ? ತನ್ನ ತನ್ನ ಕರ್ಮಾನುಸಾರ ಸುಖ ದುಃಖಗಳು ಪ್ರಾಪ್ತವಾಗುತ್ತವೆ. ಸುಖವನ್ನು ಸ್ವೀಕರಿಸುವ ನಾವು ದುಃಖವನ್ನು ಬೇಡವೆನ್ನುವಂತಿಲ್ಲ.
ವಾಲಿ ಹತನಾದ.
ಸಾಕು, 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 ನಿಲ್ಲಿಸಿ. ವಾಲಿಯಂತಹ ಪರಾಕ್ರಮಿ ಅವನು ಸಾಮಾನ್ಯ ಮಾನವನಾದ ರಾಮನ ಬಾಣದಿಂದ ಹತನಾದನೆಂದರೆ ಆ ರಾಮನು ಸಾಮಾನ್ಯನಲ್ಲ.
ಕಾರ್ತಿಕ ಮಾಸ ಆರಂಭವಾಗುತ್ತಲೇ ಸೀತಾ ಅನ್ವೇಷಣೆಗೆ ಪ್ರಯತ್ನಿಸು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.